ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಪುರತ್ಕಾವು ಭಗವತಿ ನಮಃ. ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ಮಾರ್ಚ್ ತಿಂಗಳಲ್ಲಿ ಹುಟ್ಟಿದವರ, ಸಿಂಹರಾಶಿಯಲ್ಲಿ ಹುಟ್ಟಿದವರ ಗೋಚಾರ ಫಲ, ಗೋಚರದ ಗ್ರಹಸ್ಥಿತಿಗೆ ಅನುಗುಣವಾಗಿ ಗೋಚಾರ ಫಲ. ಈ ಒಂದು ಮಾರ್ಚ್ ತಿಂಗಳ ಸ್ಥಿತಿಗತಿ ನಿಮಗೆ ಸಿಂಹರಾಶಿಯಲ್ಲಿ ಏಳನೇ ರಾಶಿ ಅಂದರೆ ಸಪ್ತಮದಲ್ಲಿ ನಿಮ್ಮದೇ ರಾಶಿಯ ಅಧಿಪತಿಯಾಗಿರ್ತಕ್ಕಂಥ ರವಿ ಈ ಒಂದು ಕುಂಭದಲ್ಲಿ ಸಪ್ತಮ ಸ್ಥಾನದಲ್ಲಿರ್ತಾನೆ. ಹಾಗೆ ತೃತೀಯಾಧಿಪತಿ ಶುಕ್ರನೂ ಕೂಡ ಅದೇ ಮನೆಯಲ್ಲಿ ಕುಂಭರಾಶಿಯಲ್ಲಿರ್ತಾನೆ. ಚತುರ್ಥ ಮತ್ತು ಭಾಗ್ಯಾಧಿಪತಿ ಚತುರ್ಥಾಧಿಪತಿ ಮತ್ತು ಭಾಗ್ಯಾಧಿಪತಿ ಕುಜನೂ ಇರ್ತಾನೆ. ಷಷ್ಠ ಮತ್ತು ಸಪ್ತಮಾಧಿಪತಿ ಶನಿಯೂ ಇರ್ತಾನೆ. ಇವೆಲ್ಲ ಕುಂಭರಾಶಿಯಲ್ಲಿ. ಎಂಟನೇ ತಾರೀಕಿನವರೆಗೆ ಮಾತ್ರ ನಿಮಗೆ ಎರಡನೇ ಅಧಿಪತಿ ಬುಧ ಎಂಟಕ್ಕೆ ಬದಲಾವಣೆ ಆಗಿ ಮೀನ ರಾಶಿಗೆ ನೀಚನಾಗಿ ಹೋಗ್ತಾನೆ. ನಿಮ್ಮ ರಾಶಿಗೆ ಒಂದು ಕುಜ ಪಂಚಮಾಧಿಪತಿ, ಒಂದು ಗುರು ಭಾಗ್ಯಾಧಿಪತಿ. ಕುಜ ಮತ್ತು ಗುರು ನಿಮ್ಮ ರಾಶಿಗೆ ಯೋಗಕಾರಕ ಗ್ರಹರು ಆಗಿರ್ತಾರೆ. ಹಾಗಾದರೂ ಮಾರ್ಚ್ ತಿಂಗಳಲ್ಲಿ ನಿಮಗೆ ಯಾವ ಒಳ್ಳೆಯ ಫಲ ಇದೆ? ಸಿಂಹರಾಶಿಯವರೇ, ಮೊಟ್ಟ ಮೊದಲನೇದಾಗಿ ನಿಮಗೆ ಏನೋ ಒಂದು ಆಕಸ್ಮಿಕ ಧನ ಲಾಭ ಆಗುವಂಥ ಒಂದು ಸಾಧ್ಯತೆ ಬಹಳ ಕಂಡು ಬರ್ತದೆ. ಆರ್ಥಿಕ ಲಾಭ ಅಥವಾ ಭೂಲಾಭ. ಭೂಲಾಭ ಅಂದರೆ ಏನು? ಏನೋ ಒಂದು ಆಸ್ತಿ, ಜಮೀನು, ಮನೆ ಖರೀದಿ ಮಾಡುವಂಥದ್ದು, ತೆಗೆದುಕೊಳ್ತಕ್ಕಂಥ ವಿಚಾರದಲ್ಲಿ ನಿಮಗೆ ಒಂದು ಒಳ್ಳೆಯ ಅವಕಾಶ ಸಿಗಬಹುದು. ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ನಿಮಗೆ ಯಶಸ್ಸು ಕೂಡ ಸಿಗ್ತದೆ. ಆರ್ಥಿಕ ಆರ್ಥಿಕವಾದಂಥ ಉನ್ನತಿ, ಅಧಿಕಾರ ಲಾಭ ಇವೆಲ್ಲ ನಿಮಗೆ ಸಿಂಹರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಲ್ಲಿ ಒಳ್ಳೆಯ ಫಲ ಸಿಗ್ತದೆ. ಹಾಗಾದರೆ ಸ್ವಲ್ಪ ಅಶುಭ ಫಲಗಳು ಕೂಡ ಇದೆ. ಈ ಅಶುಭ ಫಲಗಳಲ್ಲಿ ಮುಖ್ಯವಾಗಿ ನಿಮಗೆ ಅನಾವಶ್ಯಕ ಆಯಾಸಕರವಾದಂಥ ಒಂದು ಪ್ರಯಾಣ ಆಗುವ ಸಾಧ್ಯತೆ ಇರ್ತದೆ. ಹಾಗೆ ಮಾತಿನಿಂದ ಕಲಹ ಆಗತಕ್ಕಂತಹದ್ದು, ಸ್ವಲ್ಪ ಅಶಾಂತಿ ಸೃಷ್ಟಿಯಾಗತಕ್ಕಂಥ ಸ್ಥಿತಿ ಇರ್ತದೆ. ಏಳರಲ್ಲಿ ರವಿ ಮತ್ತು ಶನಿ ಎರಡೂ ಒಟ್ಟಿಗೆ ಇರುವುದರಿಂದ ಕೆಲವೊಂದು ನಕಾರಾತ್ಮಕ ಪರಿಣಾಮಗಳು ನೀವು ನಿಮ್ಮ ಜೀವನದಲ್ಲಿ ಕಾಣಬಹುದು. ಮುಖ್ಯವಾಗಿ ತಂದೆ ಅಥವಾ ಮಕ್ಕಳಲ್ಲಿ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬೇರೆ ಬೇರೆ ವಿಷಯದಲ್ಲಿ. ಉದಾಹರಣೆಗೆ ಸಪ್ತಮ ಸಪ್ತಮ ಭಾವ ಕುಂಭರಾಶಿಯಲ್ಲಿರ್ತಕ್ಕಂಥ ಶುಕ್ರ ಈ ನಿಮಗೆ ಅವಿವಾಹಿತರೇ ಆಗಿದ್ದರೆ, ಅವಿವಾಹಿತ ಸ್ತ್ರೀಯರೇ ಆಗಲಿ ಪುರುಷರೇ ಆಗಿದ್ದರೆ, ಏನೋ ಒಂದು ಸಂಬಂಧದ ವಿಚಾರದಲ್ಲಿ ನಿಮಗೂ ನಿಮ್ಮ ತಂದೆಯವರಿಗೂ ಸ್ವಲ್ಪ ಮಟ್ಟಿನ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಅದರಿಂದಲೂ ಕೂಡ ನಿಮಗೆ ಸ್ವಲ್ಪ ಮಾನಸಿಕ ಆದಂಥ ಒಂದು ರೀತಿಯ ತೊಂದರೆಗಳು ಆಗಬಹುದು. ಉದ್ಯೋಗದ ವಿಚಾರದಲ್ಲೂ ಆಗಬಹುದು, ವಿವಾಹ ವಿಚಾರದಲ್ಲೂ ಆಗಬಹುದು. ಈ ಒಂದು ಪರಿಣಾಮಗಳು ಸಿಂಹರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಆಗುವ ಸಾಧ್ಯತೆ ಬಹಳ ಇದೆ. ವಿವಾಹ ಆಗಲ್ಲ ಅಂತಲ್ಲ, ವಿವಾಹ ನಿರ್ಧರಿಸಲಿಕ್ಕೆ ಒಂದು ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ.
ಉದ್ಯೋಗದಲ್ಲಿ ಪ್ರಗತಿ ಇದೆ. ಕೆಲವರಿಗೆ ವೇತನದಲ್ಲಿ ಹೆಚ್ಚಳ ಆಗುತ್ತೆ. ಇನ್ನು ಕೆಲವರು ಹೊಸದಾಗಿ ಉದ್ಯೋಗವನ್ನು ಕಂಡುಕೊಳ್ಳುತ್ತಾರೆ. ಈ ರಾಶಿಯಲ್ಲಿ ಹುಟ್ಟಿದ ಸ್ತ್ರೀಯರಿಗೆ ಆಗಲೇ ಸ್ವಂತ ಉದ್ಯೋಗ ಮಾಡುವುದಿದ್ದರೆ ಅದರಲ್ಲಿ ಅವರಿಗೆ ಹೆಚ್ಚಿನ ಉಳಿತಾಯ ಆಗ್ತದೆ, ಆದಾಯದಲ್ಲಿ ವೃದ್ಧಿ ಆಗ್ತದೆ, ಕುಟುಂಬದಲ್ಲಿ ಶಾಂತಿ, ಮಕ್ಕಳು ಕುಟುಂಬದಲ್ಲೆಲ್ಲರೂ ಶಾಂತಿ, ಸೌಹಾರ್ದಮಯವಾದಂಥ ವಾತಾವರಣ ಇರ್ತದೆ. ಬೇರೆ ಬೇರೆ ಮೂಲಗಳಿಂದ ನೀವೀಗಾಗಲೇ ತೊಡಗಿಸಿದಂಥ ಹಣ ಇದ್ದರೆ, ಫಿಕ್ಸೆಡ್ ಮಾಡಿಟ್ಟರೆ ಅದರ ಅವಧಿ ಮುಗಿದು ನಿಮ್ಮ ಕೈ ಕೂಡ ಸೇರಬಹುದು. ಹಣಕಾಸಿನ ಪರಿಸ್ಥಿತಿ ಸುಧಾರಣೆ ಆಗ್ತದೆ. ಮುಖ್ಯವಾಗಿ ಈ ತಿಂಗಳು ಮಾರ್ಚ್ ತಿಂಗಳು ಏಳನೇ ತಾರೀಕು ರವಿಯ ನಕ್ಷತ್ರ ಉತ್ತರಾಷಾಢ ನಕ್ಷತ್ರ ಉಂಟು. ಮಾರ್ಚ್ ಏಳನೇ ತಾರೀಕು ಆ ಉತ್ತರಾಷಾಢ ನಕ್ಷತ್ರ ರವಿಯ ನಕ್ಷತ್ರ ಆಗಿದ್ದು, ಉತ್ತರಾಷಾಢ ನಕ್ಷತ್ರ ಇರುವುದರಿಂದ ನಿಮಗೆ ತಾರೀಕು ಏಳು ಶುಭವಾದ ದಿನ ಆಗುವ ಸಾಧ್ಯತೆ ಬಹಳ ಇರ್ತದೆ. ಹಾಗೆ ಈ ಸಿಂಹರಾಶಿ ಅಧಿಪತಿ ರವಿ, ಆ ರವಿ ಹೇಳುವಂಥ ಗ್ರಹ ಏನಿದೆಯೋ ಈ ಸಂಖ್ಯೆಯ ಶಾಸ್ತ್ರದಲ್ಲಿ ಒಂದು ಹೇಳುವಂಥ ಸಂಖ್ಯೆ ರವಿ ಸಂಖ್ಯೆ ಆಗಿರ್ತದೆ. ಒಂದು ಅಂದರೆ ರವಿ, ಒಂದನ್ನು ಪ್ರತಿನಿಧಿಸುವ ಗ್ರಹ ರವಿ ಆಗಿರ್ತಾನೆ. ಆದ್ದರಿಂದ ಈ ರಾಶಿಯವರು ಯಾರೆಲ್ಲ ಒಂದನೇ ತಾರೀಕು, ಯಾರೆಲ್ಲ ಹತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು ಮತ್ತು ಇಪ್ಪತ್ತೆಂಟನೇ ತಾರೀಕಿನಲ್ಲಿ ಯಾರೆಲ್ಲ ಈ ರಾಶಿಯಲ್ಲಿ ಜನಿಸಿದ್ದೀರೋ ಅವರಿಗೆ ಶುಭ ಫಲ ಸಿಗುವ ಬಹಳ ಒಂದು ಸಾಧ್ಯತೆ ಕಂಡುಬರ್ತದೆ. ಈ ತಿಂಗಳು ಮುಖ್ಯವಾಗಿ ನೀವು ವಿಷ್ಣುವಿನ ಆರಾಧನೆಯನ್ನು ಮಾಡಿ, ವಿಷ್ಣುವಿನ ಸ್ತೋತ್ರವನ್ನು ಓದಿ, ಶನಿ ಸ್ತೋತ್ರವನ್ನು ಓದಿದರೆ ಬಹುಪಾಲು ನಿಮಗೆ ಶೇಕಡ ಎಂಬತ್ತರಷ್ಟು ಶುಭ ಫಲ, ಆರ್ಥಿಕ ಲಾಭ, ಕಾರ್ಯದಲ್ಲಿ ಯಶಸ್ಸು, ಉದ್ಯೋಗದಲ್ಲಿ ಯಶಸ್ಸು, ಕೌಟುಂಬಿಕ ಶಾಂತಿ ಇವೆಲ್ಲವೂ ನಿಮ್ಮ ಪಾಲಿಗೆ ಒಂದು ವರದಾನ ಆಗಬಹುದು ಅಂತ ಹೇಳಿ ಗೋಚಾರ ಸ್ಥಿತಿಯಿಂದ ಹೇಳಬಹುದು. ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆಗಳಾಗಿದ್ದರೆ ನಿಮ್ಮ ಮೂಲ ಜಾತಕ, ದಶ, ಭುಕ್ತಿ, ಅವುಗಳ ಸ್ಥಿತಿ, ಅವುಗಳ ಒಂದು ಪ್ರಭಾವ ಅದನ್ನು ಚೆನ್ನಾಗಿ ನೀವು ತಿಳಿದುಕೊಂಡು ಹೋದಲ್ಲಿ ನೀವೆನ್ನೇ ಮಾಡಿದರೂ ಕೂಡ ದೇವತಾರಾಧನೆ ಮಾಡುವ ಮೂಲಕವಾಗಿ ನಿಮ್ಮ ಒಂದು ಬದುಕಿನಲ್ಲಿ ಒಂದು ಹೊಸ ಬದಲಾವಣೆಯನ್ನು ತರಬಹುದು. ನೆನಪಿಟ್ಕೊಳ್ಳಿ ಸಿಂಹರಾಶಿಯವರೇ, ಯಾವುದೇ ಚಿಂತೆ ಮಾಡಬೇಡಿ. ಆಶೋತ್ತರಗಳು ಈಡೇರ್ತವೆ. ಪ್ರಯತ್ನವನ್ನು ಮಾಡಿ ಪ್ರಯತ್ನವನ್ನು ಮಾಡಿ ಮುಂದುವರಿರಿ, ನಿಮಗೆಲ್ಲ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ನಾರಾಯಣ ನಾರಾಯಣ ನಾರಾಯಣ.